ಅಪ್ಪ ಇದನ್ನು ಬ್ಯಾಡ.
ಇಷ್ಟು ಒಂದು ಪ್ರಾಜೆಕ್ಟ್ ವರ್ಕ್ ಮಾಡೋಕ್ಕೆ ಇಲ್ಲ, ಅದನ್ನ ಎಲ್ಲೆಲ್ಲೋ ಹೋಗುತ್ತೆ, ಅದೆಲ್ಲೆಲ್ಲೋ ಹೋಗುತ್ತೆ, ಅಲ್ಲೆಲ್ಲ.
ಬೇಡ.
ಬೆಲ್ಲ ಇದೇ ಯೂಸ್ ಮಾಡೋದು ನೋಡಿ, ಆರ್ಗಾನಿಕ್ ಬೆಲ್ಲ ಅಂದ್ಬಿಟ್ಟು. Hi, good morning, welcome back to my YouTube channel. ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಬೆಳಗ್ಗೆನೆ ಸನ್ನಿಗೆ ದೋಸೆ ಹಾಕಿ ಕಳಿಸಿದ್ದೀನಿ ನೋಡಿ. ನನಗೆ ಒಂದು ಸ್ವಲ್ಪ ಪ್ಲೇನ್ ದೋಸೆ, ಸಾರಿ ದೋಸೆ ಮಾಡ್ತಾ ಇಲ್ಲ, ಪಡ್ಡು ಮಾಡ್ತಾ ಇದ್ದೀನಿ. ದೋಸೆ ಅಂತ ಬಂತು ಬಾಯಲ್ಲಿ. ನನಗೆ ಪ್ಲೇನ್ ಪಡ್ಡು ಅಷ್ಟೊಂದು ಇಷ್ಟ ಆಗಲ್ಲ, ಇಷ್ಟ ಬಟ್ ಚಟ್ನಿ ಜೊತೆಗೆ ತಿನ್ನೋಕೆ ಇಷ್ಟ. ಬಟ್ ನಾನು ಒಬ್ಬಳೇ ಇರೋದ್ರಿಂದ ಚಟ್ನಿ ಎಲ್ಲಿ ಮಾಡ್ಕೊಂಡು ಕೂಡಲೇ ಅಂತೇಳಿ ಈ ಥರ ತರಕಾರಿ ಆ್ಯಂಡ್ ಬೆಳ್ಳು ಸಾರಿ ಈರುಳ್ಳಿ ಆ್ಯಂಡ್ ಈ ಥರ ಎಲ್ಲ ಖಾರ ಉಪ್ಪು ಎಲ್ಲನ ಹಾಕಿ ಈ ಥರ ಬ್ಯಾಟ್ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇದನ್ನು ಮಾಡಿಕೊಂಡು ಇಲ್ಲಿ ಹಾಕ್ಕೊಂಡು ತಿಂದ್ಬಿಟ್ರೆ ಎಷ್ಟು ಮಜಾ ಇರುತ್ತೆ. ನನಗಂತೂ ತುಂಬಾ ಇಷ್ಟ. ಇದಕ್ಕೆ ಪಾಲಕ್ ಪೇಸ್ಟ್ ಕೂಡ ಹಾಕ್ಬೋದು, ಬಟ್ ಇವಾಗ ನನ್ನ ಹತ್ರ ಪಾಲಕ್ ಖಾಲಿ ಆಗಿದೆ, ಅದಕ್ಕೆ ಪರವಾಗಿಲ್ಲ ಅಂದ್ಬಿಟ್ಟು ಕೊತ್ತಂಬರಿ ಮತ್ತು ಈರುಳ್ಳಿ, ಖಾರ, ನೀವು ಮೆಣಸಿನ್ಕಾಯಿ ಬೇಕಾದ್ರೆ ಹಾಕ್ಕೋಬೋದು. ಕಲರ್ ಬೇಡ ಅಂದ್ಬಿಟ್ರೆ ನನಗೆ ಕಲರ್ಫುಲ್ಲಾಗಿರೋಕೆ ಇಷ್ಟ, ತಿನ್ನೋಕೆ ಇಷ್ಟ, ಹಂಗಾಗಿ ಕಲರ್ ಹಾಕ್ಕೊಂಡಿದ್ದೀನಿ. ಬನ್ನಿ ಪಡ್ಡು ಮಾಡ್ಕೊಂಡು ತಿಳ ತಿನ್ನೋಣ. ಅಯ್ಯೋ, ನಿಮ್ಗೆ ಯಾರ್ಯಾರಿಗೆ ಪಡ್ಡು ಇಷ್ಟ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಆಯಿತಾ. ನನಗೆ ಪಡ್ಡು ಪಡ್ಡು ಅಂದರೆ ತುಂಬಾ ಇಷ್ಟ. ನಮ್ಮ ಕಡೆ ಇದಕ್ಕೆ ಪಡ್ಡು ಅಂತ ಕರಿತೀವಿ, ನಿಮ್ಮ ಕಡೆ ಏನಂತ ಕರಿತೀರಾ? ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆ ಅದೇ ಅಂತಲೇ ಕರೀತಾರ ಅನ್ಕೊತೀನಿ ನೋಡಿ. ರೆಡಿ ಆಗ್ತಾ ಇದ್ದಾವೆ. ಒಂದೊಂದು ಕಡೆ ಬೆಂದಿಲ್ಲ, ಒಂದೊಂದು ಕಡೆ ಬೆಂದಿದ್ದಾವೆ. ಉಲ್ಟಾ ತಿರುಗಿಸಿ ಯಮ್ಮಿ ಪಡ್ಡು, ನನ್ನ ಫೇವ್ರೆಟ್.
ಸುಮ್ಮನೆ ಹಿಂಗೆ ತೊಗೊಂಡು ತಿಂತಾ ಇರ್ತೀನಿ ನೋಡಿ, ಯಾವ ಚಟ್ನಿ ಬೇಡ ಏನೂ ಬೇಡ ನನಗಂತೂ. ಸ್ವಲ್ಪ ಗ್ಯಾಪ್ ಗ್ಯಾಪ್ ಬಿಟ್ಟು ಹಾಕಿದ್ದೀನಿ, ಸ್ವಲ್ಪ ಈ ಥರ ಹಾಕಿದರೆ ಬೇಗ ಅದು ಇದಾಗ್ತಾ ಅಂತ ಹೇಳ್ಬಿಟ್ಟು. ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ರೆಡಿ ನೋಡಿ. ಈ ಥರ ಇನ್ನೊಂದು ಹಾಕೊಂಡು ತಿಂದುಬಿಟ್ರೆ ಹೊಟ್ಟೆ ತುಂಬೋಗ್ಬಿಡುತ್ತೆ ನನಗೆ. ಇದರಲ್ಲಿ ತರಕಾರಿ ಇದೆ ಆ್ಯಂಡ್ ಈರುಳ್ಳಿ ಇದೆ, ಏನೂ ಬೇಕಾಗಲ್ಲ ನಮ್ಗೆ. ಅಷ್ಟೂ ನಮಗೆ ನೆನೆಸ್ಕೊಳಕ್ಕೆ ಬೇಕಂದರೆ ಸ್ವಲ್ಪ ಮೊಸರು, ಅದ್ರ ಜೊತೆಗೆ ನಾವು ಶೇಂಗಿನ ಖಾರ ಹಾಕ್ಕೊಂಡು ನೆನೆಸ್ಕೊಂಡು ತಿಂತಿದ್ರೆ ಮುಗೀತು. ಬನ್ನಿ, ನಾನು ಟಿಫಿನ್ ಮಾಡ್ಕೊಂಡ್ಮೇಲೆ ಮತ್ತೆ ಸಿಗ್ತೀನಿ.
ನಾನು ಮತ್ತೆ ನಾನು ರಾತ್ರಿನೇ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ. ಸನ್ನಿಗೆ ಒಂದು ಸ್ಕೂಲಲ್ಲಿ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದರು, ಹಾಗಾಗಿ ಮಾಡ್ತಾ ಇದ್ದೆ ನೋಡಿ. ಅವನು ತೀಟ್ಲೆ ಬೇಡ, ಅವನು ಅವ್ರ ಮ್ಯಾಮ್ ಕೂಡ ಮುಂದೆನೇ ಕೂಡಿಸ್ಕೊಂಡು ಮಕ್ಕಳ ಮುಂದೆನೇ ಕೂಡಿಸ್ಕೊಂಡು ಮಾಡಬೇಕು ಅಂದರೆ ಅವ್ರಿಗೂ ಗೊತ್ತಾಗಬೇಕಲ್ವಾ ಅಂತೇಳಿ ಹೇಳಿದರು. ಹಂಗಾಗಿ ಅವನಿಗೆ ಈ ಥರ ಕ್ರಿಯೇಟಿವಿಟಿ ಅಂದರೆ ನಿಮಗೆ ಗೊತ್ತಲ್ವಾ, ಡ್ರಾಯಿಂಗ್ ಆಗಿರ್ಬೋದು, ಈ ಥರ ತುಂಬಾ ಇಷ್ಟ. ಹಂಗಾಗಿ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದ. ನನಗೂ ಕೂಡ ಅಷ್ಟು ಕಿತಾಪತಿ ಮಾಡ್ತಾ ಇದ್ನಂದರೆ ಚಿಕ್ಕ ಪ್ರಾಜೆಕ್ಟ್ನ ನಾನು ಒನ್ ಅವರ್ ಮಾಡೋ ಥರ ಮಾಡಿಬಿಟ್ಟ. ನೋಡ್ತಿರ್ಬೋದು ಎಷ್ಟು ತಾನೂ ಗಮ್ ತಗೊಂಡು ತಾನು ಅಂಟ್ಸೋದು, ತಾನು ಏನೋ ಚಿಕ್ಕ ಪುಟ್ಟ ಮಾಡ್ತಾನೇ ಇದ್ದ ಪಕ್ಕದಲ್ಲಿ ಕುಂತ್ಕೊಂಡು. ಅವ್ರಿಗೆ ಒಂದು ಚಿಕ್ಕ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದರು, ನೋಡ್ತಿರ್ಬೋದು ನೀವು. ಆಮೇಲೆ ನಾನು ಫುಲ್ ಕಂಪ್ಲೀಟ್ ಆಗೋಣ ನಾನು ತೋರಿಸ್ತೀನಿ ಅದನ್ನು, ಅದನ್ನೇ ನಾನು ಮಾಡ್ತಾ ಇದ್ದೆ. ಇನ್ನು ನಮ್ಮದು ನನಗೆ ಪ್ರಾಜೆಕ್ಟ್ ವರ್ಕ್ ಮಾಡುವಾಗ ನನ್ನ ಕಾಲೇಜ್ ಲೈಫು ಅನ್ನೇ ನೆನಪಾಗ್ತಕ್ಕೆ ಸ್ಟಾರ್ಟ್ ಆಯಿತು. ನಾನು ತುಂಬ ದಿನನೇ ಆಯಿತು ಈ ಥರ ಟೈಮ್ ಸ್ಪೆಂಡ್ ಮಾಡ್ದೇ. ನನಗೂ ಸ್ವಲ್ಪ ಖುಷಿನೂ ಆಯಿತು ಆ್ಯಂಡ್ ಸನಿನ ಇಟ್ಕೊಂಡು ಮಾಡೋಷ್ಟಿಗೆ ಸುಸ್ತೂ ಆಯಿತು. ಪರವಾಗಿಲ್ಲ ಬನ್ನಿ, ಇವತ್ತು ಅರ್ಧದಷ್ಟು ಪ್ರಾಜೆಕ್ಟ್ ವರ್ಕ್ನ ಮುಗಿಸ್ತೀನಿ ಅಂದ್ಕೊಂಡು ಮಾಡೋಕ್ಕೆ ರೆಡಿ ಆದೆ. ಬಟ್ ಬೇಗನೆ ಕಂಪ್ಲೀಟ್ ಮಾಡಿಕೊಂಡೆ ಎಲ್ಲನೂ. ಇನ್ನು ಮಕ್ಳು ಪ್ರಾಜೆಕ್ಟ್ ವರ್ಕ್ ಮಾಡೋದಿರಲಿ, ನಮ್ಮದೇ ಕಾಲೇಜ್ ಲೈಫು ಎಲ್ಲನೂ ಮೆಮೊರೀಸ್ ಎಲ್ಲ ಮುಂದ್ಗಡೆ ಬಂದುಬಿಡ್ತವೆ ನೋಡಿ. ನನ್ನ ಸನ್ನಿ ಪ್ರಾಜೆಕ್ಟ್ ವರ್ಕ್ ಮಾಡುವಾಗ ಹಾಗೆ ಅನಿಸ್ತಾ ಇತ್ತು. ನನ್ನ ಕಾಲೇಜಲ್ಲಿ ನಾನು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ ಪ್ರಾಜೆಕ್ಟ್ ವರ್ಕ್ಗಳಿಗೆಲ್ಲ, ಅದೆಲ್ಲ ನನಗೆ ನೆನಪಾಗ್ತಾ ಇತ್ತು. ಇನ್ನು ಇವಾಗಿಂದು ಜನ್ರೇಷನ್ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಮಕ್ಳ ಸ್ಕೂಲು ನಾವಾದರೆ ಅವಾಗ ನಾವೇ ಟ್ರೈ ಮಾಡಿ ನಾವೇ ಎಲ್ಲ ಮಾಡ್ಕೊಂಡು ಹೋಗ್ಬೇಕಾಯಿತ್ತು. ಬಟ್ ಇವಾಗ ಆಗಲ್ಲ, ಮಕ್ಳ ಪ್ರಾಜೆಕ್ಟ್ ವರ್ಕ್ ತಾಯಂದಿರೇ ಮಾಡಬೇಕಾಗತ್ತೆ, ಯಾಕಂದರೆ ಅವಕ್ಕಿನ್ನೂ ಗೊತ್ತಾಗಲ್ಲಲ್ವಾ. ಹಂಗಾಗಿ ಅರ್ಧಕ್ಕರ್ಧ ಕಂಪ್ಲೀಟಾಗಿ ಮಾಡಿದ್ದೀನಿ ನೋಡಿ. ಇಲ್ಲಿ ಇನ್ನೂ ಸ್ವಲ್ಪ ಮಿಕ್ಕಿದೆ, ಇನ್ನೂ ಮಾಡಬೇಕು, ಒಂದು ಫಿಫ್ಟಿ ಪರ್ಸೆಂಟ್ ಆಗೋಗಿದೆ.
ಇಷ್ಟು ಒಂದು ಪ್ರಾಜೆಕ್ಟ್ ವರ್ಕ್ ಮಾಡೋಕ್ಕೆ ಇಲ್ಲಿ ನೋಡಿ, ಮನೆಯೆಲ್ಲ ಎಷ್ಟು ಕಿತ್ತಾಕ್ಬಿಟ್ಟಿದ್ದೀವಿ ಅಂದರೆ ಅರ್ಧ ಸನ್ನಿದು ಅರ್ಧ ನಂದು ಎಲ್ಲ ಕ್ಲೀನ್ ಮಾಡಬೇಕು. ಇದು ಫುಲ್ ಕಂಪ್ಲೀಟ್ ಆಗಿಲ್ಲ, ಇದಕ್ಕೆ ಫಿನಿಶಿಂಗ್ ಕೊಡಬೇಕು. ಇನ್ನು ಕಟ್ ಮಾಡಿ ಈ ಥರ ಒಂದು ಇಲ್ಲಿ ಕಾಣಿಸ್ತಿರ್ಬೋದಲ್ಲ, ನೆಟ್ವರ್ಕ್ ಕಾಟನ್ ಹಾಕಿ ಹೊರಗಡೆ ಒಳಗಡೆ ವೈಟ್ ಪೇಪರ್ ಹಾಕಿ ಈ ಥರ. ಇದನ್ನು ಗೊತ್ತಿಲ್ಲ, ಮೋಸ್ಟ್ಲಿ ಡ್ಯಾನ್ಸಿಗೆ ಪ್ರಾಪರ್ಟಿಯಾಗಿ ಯೂಸ್ ಮಾಡ್ಕೊತಾರಂತ ಅನಿಸುತ್ತೆ. ಬಟ್ ಅವನಿಗೆ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದಾರೆ, ಮಾಡ್ತಾ ಇದ್ದೀನಿ. ಕೇಸರಿ, ಬಿಳಿ, ಹಸಿರು. ಬಟ್ ಇಲ್ಲಿ ಏನಪ್ಪ ಅಂತಂದರೆ ಬ್ಲೂ ಕಲರ್ ಬರುತ್ತೆ ಬಾರ್ಡ್ರಲ್ಲಿ. ಫೈನಲ್ ಆಗಿ ಯಾವ ಥರ ಆಗಿದೆ ಅಂತೇಳಿ ತೋರಿಸ್ತೀನಿ ನಾನು. ಬಟ್ ಇನ್ನೂ ಜಾಸ್ತಿ ಕೆಲಸ ಅಲ್ಲ, ಇಷ್ಟೊತ್ತಿರೋದೇ ಜಾಸ್ತಿ ಕೆಲಸ. ಇದಕ್ಕೆ ಒಂದು ಸ್ವಲ್ಪ ಸ್ಕೆಚ್ ಬೇಕಾಗಿತ್ತು. ಇದು ಅವನ ಹತ್ರ ಸ್ಕೆಚ್ ಇಲ್ಲ, ಏನೋ ಅನ್ನೋದು ಸಣ್ಣ ಬಾಲ್ ಇರ್ತಾವಲ್ಲ ಆ ಥರ ಇದೆ. ಬಟ್ ಇದಕ್ಕೆ ಚೆನ್ನಾಗಿ ಸ್ಕೆಚ್ಚೇ ಬೇಕು. ಹಾಗಾಗಿ ಅಪ್ಪ ಮಗ ಇಬ್ಬರು ತರಕ್ಕೆ ಹೋಗಿದ್ದಾರೆ. ಅವನು ಹಠ ಮಾಡಿ ಹೋಗಿದ್ದಾನೆ ಇಂದ ಬಂದಮೇಲೆ ಮಾಡಬೇಕು, ಅಲ್ಲಿಗೋಸ್ಕರ ವೇಟಿಂಗ್.
ಸ್ಕೆಚ್ ತೊಗೊಂಡು ಬಂದರು. ಆ್ಯಂಡ್ ನೆಕ್ಸ್ಟ್ ಡೇ ಮಾಡ್ಕೊ ಮಾಡೋಣ ಅಂದ್ಕೊಂಡೆ, ಇರಲಿ ಬಿಡಿ ಇಷ್ಟನ್ನು ಮಾತ್ರ ಅಲ್ವಾ ಮಾಡಿ ಮುಗಿಸೋಣ ಅಂದ್ಬಿಟ್ಟು ಅಲ್ಲೇ ಕುಂತ್ಕೊಂಡಲ್ಲೇ ಮಾಡ್ಕೊಂಡು ಮುಗಿಸ್ಕೊತಾ ಇದ್ದೆ. ಸ್ವಲ್ಪ ಬಾರ್ಡ್ರ್ ಕೊಟ್ಕೊಳ್ಳೋದಿತ್ತಷ್ಟೇ.
ಫೈನಲ್ ಆಗಿ ರೆಡಿ ಆಯ್ತು ನೋಡಿ. ಯಾಮಿ ಏ ಏ ಏ ಏ ಚೆನ್ನಾಗಾಯ್ತಾ ಮಮ್ಮ? ಹೊಸ ತಾಯಿ ನೋಡಿ ಯಾವ ತರ ತಿರುಗುತ್ತೆ. ಸರಿ ಏ ಸರಿ ಪಾಪ, ಇಲ್ಲಿ ನೋಡಿ, ಇಲ್ಲಿ ವಾವ್ ಹೆಂಗೈತ್ ನೋಡಿ, ಹೆಂಗ್ ತಿರ್ಗಾಡುತ್ತೆ, ಪೊಲೀಸ್ ಗಾಡಿ ಅಂತೆ, ಮಜ್ಜ ಇದೆ. ಇಷ್ಟ ಆಯ್ತಾ ಪಾಪ ನಿಂಗ?
ಇಷ್ಟ ಆಯ್ತು.
ಹ್ಮ್.
ಬಿಡು, ಇನ್ನೊಂದ್ಸತಿ ಬಾ.
Hi, good morning. ನಾನು ಮತ್ತೆ ಬೆಳಗಿನ ಜಾವ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ದಿನಲೇ ಅಲ್ಲಿಗೆ ಎಂಡ್ ಮಾಡಿ ನಾವು ಅಲ್ಲಿಗೆ ಎಂಡ್ ಮಾಡಿದೆ ವಿಡಿಯೋನ, ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಬೆಳಗಿನ ಜಾವ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ಪೂಜೆ ಮಾಡ್ತಾ ಇದ್ದೆ, ಗುರುವಾರ ಆಗಿರೋದ್ರಿಂದ ಹೊಸ್ಲು ಪೂಜೆ ಮಾಡ್ತಾ ಇದ್ದೆ. ನೋಡಿ, ನನಗೆ ಈ ಥರ ಹೊಸ್ಲಿಗೆಲ್ಲ ಚೆನ್ನಾಗಿ ಅರ್ಶಿನ ಹಚ್ಕೋಬೇಕು, ಏನೋ ಒಂಥರ ಕಳ ಅನಿಸುತ್ತೆ ನನಗೆ. ಹಾಗೆ ಹೊಸ್ಲು ಪೂಜೆ ಮಾಡೋಕೆ ಇಷ್ಟ ಆಗಲ್ಲ. ಮಾಡಿದ್ರೂ ಯಾವಾಗಲೂ ಅನ್ಸುತ್ತೆ ರೇರು. ನನಗೆ ತುಂಬ ಕೆಲಸ ಆಗಿದ್ವು, ನನಗೇನೋ ಅಂದ್ ಅನ್ನುವಾಗ ಮಾತ್ರ ನಾನು ಆ ಥರ ಮಾಡ್ಕೊತೀನಿ. ಇನ್ನಿಲ್ಲದೆ ನಾನು ಮಿಕ್ಕಿದ ದಿನದಲ್ಲಿ ಮಾತ್ರ ನಾನು ಇದೇ ಥರನೇ ಹೊಸ್ಲಿಗೆಲ್ಲ ಅರ್ಶಿನ ಹಚ್ಚಿ ಚೆನ್ನಾಗಿ ಕ್ಲೀನಾಗಿ ನಾನು ಕುಂಕುಮನೆಲ್ಲ ಹೊಸ್ಲು ತೊಳೆದು ಅರ್ಶಿನ ಹಚ್ಚಿ ಅರ್ಶಿನ ಕುಂಕುಮ ಎಲ್ಲನೂ ಹಚ್ಬಿಟ್ಟು ನಾನು ಈ ಥರ ಪೂಜೆ ಮಾಡಿದ್ರೇ ನನಗೆ ಪೂಜೆ ಕಂಪ್ಲೀಟ್ ಅಂತೇಳಿ ಅನ್ಸೋದು. ನೋಡಿ, ನೋಡ್ತಿರ್ಬೋದು, ಈ ಥರ ಹೊಸ್ಲಿಗೆ ತುಂಬ ಚೆನ್ನಾಗಿ ಅರ್ಶಿನ ಹಚ್ಚೋದ್ರಿಂದ ಏನೋ ಒಂಥರ ಚೆನ್ನಾಗಿ ಕಾಣಿಸುತ್ತೆ, ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಒಂಥರ ಅದು ಕಳನೇ ಬೇರೆ ನೋಡಿ ಅಲ್ವಾ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಎಲ್ಲರೂ ಆಲ್ಮೋಸ್ಟ್ ಆಲು ಈ ಥರನೇ ಮಾಡೋದಂತ ಅನ್ಕೊತೀನಿ. ನೋಡ್ತಿರ್ಬೋದು, ಇದೆಲ್ಲ ಅರಿಶಿನ ಹಚ್ಚಿ ಈ ಥರ ಬಟ್ಟೆ ಇಡ್ತಾ ಇದ್ದೀನಿ ನೋಡಿ. ಇಲ್ಲಿ ಕೆಳಗಡೆ ಮೇಲ್ಗಡೆ ರಂಗೋಲಿ ಹಾಕೋದ್ರಿಂದ ಕೆಳಗಡೆ ಬಟ್ಟೆ ಇಡ್ತಾ ಇದ್ದೀನಿ. ನಾನು ಪೂಜೆ ಮಾಡಿದಾಗ, ಪೂಜೆ ವಿಡಿಯೋ ತೋರಿಸಿದಾಗೆಲ್ಲ ಆಲ್ಮೋಸ್ಟ್ ಅಲ್ಲಿ ನನಗೆ ಕಮೆಂಟ್ ಬರೋದು, ತೋರ್ ಬೆರಳಲ್ಲಿ ಕುಂಕುಮನ ಹಚ್ಚಬೇಡಿ ಅಂತೇಳಿ. ಬಟ್ ನನಗೆ ರೂಢಿ ಆಗೋಗ್ಬಿಟ್ಟಿದೆ. ನಾನು ನನಗೆ ಗೊತ್ತಿಲ್ಲದೇ ನಾನು ಆ ಬೆರಳಿಂದ ಕುಂಕುಮ ಹಚ್ಬಿಡ್ತೀನಿ. ನಾನು ವಿಡಿಯೋ ಮಾಡೋವಾಗ ನೋಡಿದ್ದು, ಓ ಇದೇ ಬೆರಳಲ್ಲಿ ಮತ್ತೆ ನಾನು ಹಚ್ತಾ ಇದ್ದೀನಿ ಕುಂಕುಮ ಅಂತೇಳಿ. ಗೊತ್ತಿಲ್ಲ, ರೂಢ ಆಗೋಗ್ಬಿಟ್ಟಿದೆ. ನಾನು ಅದನ್ನು ರೂಢಿನ ತಪ್ಸ್ಕೊಳಕ್ಕೆ ಟ್ರೈ ಮಾಡ್ತೀನಿ. ನೋಡ್ತಿರ್ಬೋದು, ಇವಾಗೆಲ್ಲ ಹೊಸ್ಲಿಗೆ ನಾನು ಕುಂಕುಮ ಹಚ್ಚಿ ಅರಿಶಿನಲಿಂದ ಎಲ್ಲನೂ ತೊಳೆದಾಯ್ತು. ಇನ್ನು ಈ ಕಡೆ ಆ ಕಡೆ ಮತ್ತು ಈ ಕಡೆ ಎಡ ಬ ಎಡ ಬಲದಲ್ಲಿ ಕೂಡ ನಾನು ಈ ಥರ ನಾಲ್ಕು ಬಟ್ಟನ್ನ ಇಡ್ತಾ ಇದ್ದೀನಿ. ಏನು ಐದು ಬಟ್ಟೆ ಇಡ್ತಾ ಇದ್ದೀನಿ. ಇದು ಏನು ಆ ಥರ ಅಲ್ಲ, ಏನೋ ಒಂಥರ ಲುಕ್ ಅನ್ಸುತ್ತೆ, ಹೊಸ್ಲು ಅಲಂಕಾರ ಮಾಡ್ದಂಗೆ ಹೊಸ್ಲಿಗೆ ಅಷ್ಟೇ, ಮತ್ತೇನು ಅದು ಬಿಟ್ಟರೆ ಮತ್ತೇನು ಇಲ್ಲ. ನನಗೆ ಪೂಜೆ ಮಾಡೋದ್ರಲ್ಲಿ ಆ ಥರ ಈ ಥರ ಅಂತೇನೂ ಗೊತ್ತಿಲ್ಲ. ನನಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮನಸ್ಫೂರ್ತಿಯಿಂದ ಮಾಡ್ತೀನಿ. ಪೂಜೆನ ಹಾಗೆ ಮಾಡಬಾರ್ದು ಹೀಗೆ ಮಾಡಬಾರ್ದು ಅಂತ ಏನೂ ಇಲ್ಲ. ನಮಗೆ ಇಷ್ಟ ಯಾವ ಥರ ಇಷ್ಟ ನಾವು ಮನಸ್ಫೂರ್ತಿಯಿಂದ ಮಾಡಿದರೆ ದೇವ್ರು ತಾನಾಗೆ ಒಲಿತಾನೆ. ದೇವ್ರ ಮುಂದೆ ಕುಂಡ್ಲ ಇಡಬಾರ್ದು ಆ್ಯಂಡು ಮತ್ತು ಹಸಿರ್ದು ಮ್ಯಾಟ್ ಹಾಸ್ಬಾರ್ದು, ಅದೇನೂ ಇಲ್ಲ, ನಮ್ಮಿಷ್ಟ. ಯಾಕಂದರೆ ನಾವು ಎಷ್ಟು ಪೂಜೆನ ಮನಸ್ಫೂರ್ತಿಯಾಗಿ ಮಾಡ್ತೀವಿ ಅಷ್ಟು ನಮಗೆ ದೇವರು ಒಲಿತಾನಲ್ವ. ನಮಗೆ ಮೇನ್ ಇಂಪಾರ್ಟೆಂಟ್ ಅಂದರೆ ಶ್ರದ್ಧೆ. ಶ್ರದ್ಧೆಯಿಂದ ಏನು ಮಾಡಿದ್ರೂ ಖಂಡಿತ ಅದು ಯಶಸ್ಸಾಗಿರುತ್ತೆ ಅಂತೇಳಿ ಹಿರಿಯರು ಹೇಳಿರೋ ಮಾತಲ್ವ. ಹಂಗಾಗಿ ದೇವ್ರು ಅದನ್ನ ಇಡಬೇಡಿ ಇದನ್ನ ಇಡಬೇಡಿ ಅಂತ ಏನೂ ಹೇಳಿಲ್ಲ. ನಮಗೆ ಏನಪ್ಪ ಅಂದರೆ ಆಸಕ್ತಿಯಿಂದ ಶ್ರದ್ಧೆಯಿಂದ ನೀನು ಎಂಥ ಕೆಲಸ ಮಾಡಿದ್ರೂ ಅದು ಸಕ್ಸಸ್ ಕಾಣುತ್ತೆ ಅಂತೇಳಿ ನನ್ನ ನಂಬಿಕೆ. ಹಂಗಾಗಿ ನಾನು ನನಗೇನು ಇಷ್ಟ ಅದನ್ನು ನಾನು ನನ್ನ ಇಷ್ಟ ಪ್ರಕಾರ ನಾನು ಮನಸಾರೆ ಪೂಜೆ ಮಾಡ್ತೀನಿ. ನನಗೆ ಅದನ್ನು ಮಾತ್ರ ಗೊತ್ತಿರೋದು. ಇನ್ನು ಈ ಕಡೆ ರಂಗೋಲಿ ಕೂಡ ಹೊಸ್ಲಿಗೆ ರಂಗೋಲಿ ಹಾಕ್ತಾ ಇದ್ದೀನಿ ನೋಡಿ. ಒಂದು ಸಿಂಪಲ್ ಡಿಸೈನ್ ಅಂತಲೇ ಹೇಳ್ಬೋದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ, ಕ್ಯೂಟಾಗಿ ಕಾಣಿಸುತ್ತೆ ಹೊಸ್ಲು. ನೋಡ್ತಿರ್ಬೋದು ಎಷ್ಟು ಅಲಂಕಾರವಾಗಿ ಕಾಣಿಸ್ತಾ ಇದೆ ಅಂತೇಳಿ. ನನಗೂ ಕೂಡ ಈ ಥರ ಹೊಸ್ಲು ರಂಗೋಲಿ ಹಾಕೊಳ್ಳ ಹಾಕೋದಂದರೆ ತುಂಬಾ ಇಷ್ಟ. ನಾನು ಪ್ರತಿ ಲಾಗಲ್ಲಿ ಹೇಳ್ತಾ ಇರ್ತೀನಿ, ನಿಮ್ಮ ಜೊತೆಗೆ ಶೇರ್ ಮಾಡ್ತಾನೆ ಇರ್ತೀನಿ.
ಆ್ಯಂಡ್ ನಾನು ಕೂಡ ಹೊಸ ಹೊಸ ಡಿಸೈನ್ನ ನಿಮಗೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಯಾವುದೇ ಓನ್ ಡಿಸೈನ್ ಅಂತೂ ಅಲ್ಲ, ನಾನು ಕೂಡ ಕಲ್ತ್ಕೊಂಡು ನಾನು ಕೂಡ ನಿಮಗೆ ತೋರಿಸ್ತಾ ಇರೋದು. ನಾನು ಕೂಡ ಅಲ್ಲೋಡಿ ಇಲ್ಲೋಡಿ ಕಲ್ತಿರೋದೇ, ನನ್ನ ಒಂದು ಓನ್ ಡಿಸೈನ್ ಅಂತೂ ಅಲ್ಲ. ನಾನಂತೂ ಮೊದಲಿಂದ ಥರ ಪೂಜೆ ಗೀಜೆ ಮಾಡ್ದವಳೆ ಅಲ್ಲ, ನಾನು ಮದುವೆ ಆದ ನಂತರ ಇದೆಲ್ಲ ಮಾಡ್ತಾ ಇರೋದು. ಹಂಗಾಗಿ ನಾನು ಕಲಿತಾ ಇದ್ದೀನಿ, ಇನ್ನು ಕಲಿತು ತೋರಿಸಿ ಮಾಡ್ತಿರೋಂಥದ್ದು. ಫೈನಲ್ ಆಗಿ ಪೂಜೆ ಕೂಡ ರೆಡಿ ಆಗೋಯ್ತು ನೋಡಿ.
ಸನ್ನಿ ಸ್ಕೂಲ್ಗೆ ಹೋಗಿ ಬಂದ ನೋಡಿ. ನಿನ್ನೆ ಏನ್ ತಗೊಂಡ್ ಬಂದಿದಾರಲ್ವಾ ಗಾಡಿ ನೋಡಿ, ಎಲ್ಲೆಲ್ಲೋ ಹೋಗ್ತಾ ಇದೆ, ಅದ್ರ ಜೊತೆ ಆಟ ಆಡ್ತಾ ಇದ್ದಾನೆ. ಅದು ನನಗ್ ಫುಲ್ ತಲೆನೋವು. ಬಾಯ್ ಕಡೆ ತಲೆನೋವು ಮಾಡ್ಬಿಟ್ಟಿದ್ದಾನೆ. ನಿನ್ನೆಲಿಂದ ಬಚ್ಚಿಟ್ಬಿಟ್ಟಿದ್ದೆ, ಪಾಪ ಹಾಡ್ಲಿ ಚಿಕ್ಕವನು ಇನ್ನ ಸತಾಯಿಸ್ಬಾರ್ದಂತ. ಅದು ನೋಡಿದ್ರೆ ಎಲ್ಲೆಲ್ಲೋ ಹೋಗುತ್ತೆ. ಎಷ್ಟು ತಲೆನೋವು ನಿನ್ನೆಲಿಂದ ಸಾಕಾಗೋಗ್ಬಿಟ್ಟಿದೆ ನನ್ಗಂತ್ರು. ಅದ್ರಿಂದ ಅದ್ರ ಜೊತೆನೆ ಆಡ್ತಾ ನೋಡಿ ಯಾವ ತರ ಎಲ್ಲ ಎಕ್ಸರ್ಸೈಸ್ ಮಾಡ್. ಸನೀನೋ ಸ್ಕೂಲ್ಗೆ ಹೋಗ್ ಬಂದ್ ಸ್ಟಾರ್ಟ್ ಹಚ್ಕೊಂಡ್ ಬಿಟ್ಟಿದ್ದಾನೆ, ಒಂದೇ ಸವ ಬಿಡ್ತಾನೆ ಇಲ್ಲ ಅದನ್ನ. ಎಲ್ಲೆಲ್ಲೋ ಹೋಗುತ್ತೆ, ಅದೆಲ್ಲೆಲ್ಲ ಹೋಗುತ್ತೆ ಅಲ್ಲೆಲ್ಲೆಲ್ಲ ಹಿಂದಿಂದ ಹಿಂದಿಂದ ಹೋಗೋದು, ಆಟ ಆಡೋದು. ನೋಡಿ ಯಾವ ರೇಂಜ್ ಕಿತಾಪತಿ ಮಾಡೋದು. ಚಿಕ್ಕ ಮಕ್ಳಿದ್ದಾಗ ಒಂದ್ ಪ್ರಾಬ್ಲಮ್ಮು, ದೊಡ್ಡ ಆದ್ಮೇಲೆ ಇನ್ನೊಂದ್ ಪ್ರಾಬ್ಲಮ್. ಹಾ, ಏನಾಯ್ತಾ? ಸಣ್ಣ ಲಯನ್ ಮೇಲೆ ಕುಂತ್ಕೊಂಡಿದೆ, ಅಲ್ಲಿ ಎಲ್ಲಿದೆ? ಕೆಳಗಡೆ ಹೋಗ್ಬಿಟ್ಟಿದೆ, ವಾಪಸ್ ಬರ್ತಾ ಇಲ್ಲ ಅದು. ಬಂತು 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 ಬಂತಾ ನೋಡಿ. ಅದಕ್ ಪಾಪ ಬರಕ್ ಸ್ಪೇಸೇ ಇಲ್ಲ. ಬಂತು ಬಂತು ಬಂತು, ಹೋಯ್ತು ಹೋಯ್ತು ಆ ಕಡೆನೆ ಮತ್ತೆ. ನಿಮ್ ಜೊತೆಗ್ ನಾನು ಆಟ ಆಡ್ದಂಗ ಆಗುತ್ತೆ. ಬಾ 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 ಬಾ. ಅಲ್ಲೋಡ, ಅಲ್ಲೇ ಒಳಗಡೆ ತಿರ್ಗಾಡ್ತಿದೆ ಅದು.
ರೆಡಿ ಆಗ್ತೀನಿ.
ನೀನ್ ರೆಡಿ ಮಾಡೋದೇ ವಿಡಿಯೋ ಮಾಡ್ತೀನಿ ಇವತ್ತು. ನೀನ್ ಹಂಗ ಅಂದಿಯಲ್ಲ. ಎಲ್ಲಿಗೆ ಹೋಗ್ತಿದೀವಿ ಮಮ್ಮಿ?
ಸರ್ಪ್ರೈಸ್.
ಸರ್ಪ್ರೈಸಾ? ಸರ್ ನೋಡಿ, ನಿನ್ ಮಗ ಹೇಳ್ಬಿಟ್ಟು. ಶಾಪಿಂಗ್ ಅನ್ನಕ್ ಏನಿಲ್ಲ, ಪದೇ ಪದೇ ಶಾಪಿಂಗ್ ಹೋಗ್ತಾರಂತ ಅನ್ಕೊಳಕ್ ಹೋಗ್ಬೇಡಿ. ಸನ್ನಿದ್ ಇವತ್ತ ಟಿಫಿನ್ ಬಾಕ್ಸ್ ಎಲ್ಲ ಕಿತ್ಕೊಂಡ್ ಬಂದ್ಬಿಟ್ಟಿದ್ದಾನೆ, ಮತ್ತೆ ಬಾಟಲ್ ಎಲ್ಲ ಒಡ್ಕೊಂಡ್ ಬಂದ್ಬಿಟ್ಟಿದ್ದಾನೆ. ನೆಕ್ಸ್ಟ್ ನಾಳೆ ಕಳ್ಸಕ್ ಅವನಿಗೆ ಟಿಫಿನ್ ಬಾಕ್ಸ್ ಇಲ್ಲ, ಹಂಗಾಗಿ ತರೋಣ ಅಂತ ಹೋಗ್ತಾ ಇದ್ದೀವಿ.
ಚಲೋ ಪಾಪ.
ಎಲ್ಲ ಮ್ಯಾಲಿನ ಟೋಪನ್ ಎಲ್ಲ ಟೋಪನ್ ಕಳ್ಕೊಂಡ್ ಬಂದ್ಬಿಟ್ಟಿದ್ದಾನೆ, ಇದ್ರ ಬಾಕ್ಸ್ ಎಲ್ಲ ಹರ್ಕೊಂಡ್ ಬಂದಿದ್ದಾನೆ. ಇದೇ ತರನೇ ಎತ್ಕೊಂಡು ಒಯ್ಯಕಂತ್ರ ಆಗಲ್ಲ, ಅದಕ್ಕೆ ಹೋಗಿ ತಗೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ ನೋಡಿ. ಹ್ಮ್ ಸರಿ ತಮ್ಮ.
ಟೈಮ್ ಬಂದ್ಬಿಟ್ಟು ಕಾಣಿಸಲ್ಲ ಅನ್ಕೊಂತೀನಿ, ಸೆವೆನ್ ಓ ಕ್ಲಾಕ್ ಇನ್ನ ಆಗಿಲ್ಲ. ಚಪ್ಪಲ್ ಹಾಕು ರಾಜ್. ಹ್ಮ್ ಅದೇ ಹಾಕು. ಸನಿ ಈಗ ಜಸ್ಟ್ ಎರಡು ಶಾಪಿಂಗ್ ಆಗ್ಯದಲ್ಲ ಸನಿ?
ಮತ್ತೆ ಇದೆ ಮದೇ ವಿಡಿಯೋ.
ಹಾ, ಇಲ್ಲೇ ವಿಡಿಯೋ ಸೇಮ್, ಏನು ಮಾಡಕ್ಕಾಗಲ್ಲ. ಇಲ್ಲಿಂದ ತೋರಿಸ್ತೀನಿ ಹೊರಗಡೆ. ಏನ ನಾವು ಎಲ್ಲರೂ ಗೋಡನಿಗೆ ಬಂದೀವಿ ಅನ್ಕೊಂಡ್ರೆ ನೋಡಿ ಶಾಪಿಂಗ್ ಬಂದ್ವಿ, ಗೋಡನ್ ಅಲ್ಲ. ಇವಾಗ ತಾನೇ ಹೊರಗೆ ಹೋಗಿ ಬಂದ್ವಿ. ಆ, ಸನ್ನಿ ಬಾಟಲ್ ನೋಡ್ರಿ ಕುಡ್ಕೊಂಡ್ ಕುಂತ.
ನಂದು ತಂದಿದೆ ಅಂಡ್ ಆ ಟಿಫಿನ್ ಮುತ್ತೊಂದು ಬಂದಿದ್ದೀನಿ.
ಹೊಸ ಬಾಟಲ್, ಹೊಸ ಬ್ಯಾಗ್.
ಹಾಯ್
ಹಾಯ್ ಚನಲ್.
ನಾವೀಗ
ಹೊಸ ಬಾಟಲ್ ತಗೊಂಡ್ ನೀರ್ ಹಾಕೊಂಡ್ ಕುಂತ್ಕೊಂಡಿದ್ದಾನೆ ಇವಾಗ. ಅವನೇನೇನೋ ಹೇಳಕ್ ಹೊಂಟಾನ, ನನಗಂತ್ರ ಅರ್ಥ ಆಗವಲ್ತು. ಹೊಸ ಬ್ಯಾಗ್ ಅಲ್ಲೇ ತಂದು ಒಕಾಟ್ಬಿಟ್ಟಾನ ನೋಡ್ರಿ. ತಗೊಂಡ್ ಬಾ ಸನಿ, ಬ್ಯಾಗ್ ಬ್ಯಾಗ್ ತಗೊಂಡ್ ಬಾ. ಎಷ್ಟು ಡವ್ ಮಾಡ್ತಾನ ನೋಡು. ತಾರಜ. ಹ್ಮ್ ಇಬ್ರು ಸೇರಿ ಕಾಯಿನ ಬಿಡಿಸ್ತಾ ಇದ್ದಾರೋ ತಿಂತಾ ಇದ್ದಾರೋ ಗೊತ್ತಿಲ್ಲ. ಸನಿ ಏನ್ ಮಾಡಕತ್ತಿ?
ನೋಡಿ, ಒಂದು ಶಾರ್ಟಲ್ಲಿ ಬಂತು ಕಾಯಿ.
ಅಮ್ಮ ಒಂದೇ ಶಾರ್ಟಾಗ. ಹಾ, ಒಂದೇ ಶಾರ್ಟ್ನಾಗ ಹಂಗ್ ಬಂತಾ ಮಮ್ಮಿ? ಅವ್ ಕೈಗೆ ಹಾಕೊಂಡಂಗ
ಬಿಡು ಪಾಪ, ಆಯಾಗುತ್ತೆ ನಿನಗೆ, ಎಲ್ಲಾದ್ರೂ ಆಯ್ ಮಾಡ್ಕೊಂತೀಯ.
ತಿನ್ಬಾರ್ ಸನು. ಇವತ್ ನಮ್ದು ಚಟ್ನಿ ರೆಸಿಪಿ ಮಾಡೋಣ ಬನ್ನಿ. ಏ ಸಣ್ಣ ಚಟ್ನಿ ಮಾಡಕ್ ಬೇಕಾದನ್ನ
ಊಟ ಮಾಡೋದ ಮಾಡಕತ್ತ.
ಅಣ್ಣಯ್ಯ.
ಅಯ್ಯ ಮಾಮ, ಕಾಯಿ ಹೊಡೆಯೋದು ಒಂದು ಕಾಯಾಗಿಷ್ಟೇ ಹೊಡೆದು ಕರ್ಮ ಕಾಂಡ. ಅಯ್ಯೋ ದೇವ್ರೆ, ಇವ್ರಿಗೆ ಕಾಯಿ ಹೊಡೆ ಅಂತ ಕೊಟ್ಟದ್ದೇ ತಪ್ಪಾಯ್ತು ನಾನು. ಅಲ್ಲ, ಕಾಯಿ ಹೊಡೀರಿ ಅಂತಂದ್ರೆ ಕಾಯಿ ಒಡೆದು ಇಷ್ಟು ಇಷ್ಟು ಉಳಿಸಿದಾರೆ ನೋಡಿ, ಇಷ್ಟು ಉಳಿಸಿ ತಗೊಂಡ್ ಬಂದು ಕೊಟ್ಟಾರ ನನಗೆ. ಇಷ್ಟೇ ಇಷ್ಟೇ Sunny. What is this Sunny? ನಾನು ಸನ್ನಿಗೆ ಯಾವಾಗಲೂ ಬೆಲ್ಲ ಇದೇ ಯೂಸ್ ಮಾಡೋದು ನೋಡಿ, ಆರ್ಗಾನಿಕ್ ಬೆಲ್ಲ ಅಂದ್ಬಿಟ್ಟು. ಅವನಿಗೆ ಹಾಲಲ್ಲಿ ಹಾಲಿಗೆ ಆ್ಯಂಡ್ ಎನಿ ಏನಾದರೂ ಸ್ವೀಟ್ಸ್ ಮಾಡಬೇಕಾದ್ರೆ ಜಾಸ್ತಿ ಇದೇ ಬೆಲ್ಲನೇ ತೊಗೊಂಡು ಬರ್ತೀನಿ. ನಮಗೆ ತಿಂಗಳಲ್ಲಿ ಎರಡು ಪ್ಯಾಕೆಟ್ ಬೇಕಾಗುತ್ತೆ ಇದು, ಯಾಕಂದರೆ ಜಾಸ್ತಿ ಅವನಿಗೆ ಸ್ವೀಟ್ ಐಟಮ್ ಇಷ್ಟಪಡ್ತಾನೆ ಅವನು. ಈ ಥರ ತಿನ್ನಿಸೋದ್ರಿಂದ ಈ ಥರ ಬಾಕ್ಸಿಗೆ ಹಾಕಿ ಎತ್ತಿಟ್ಬಿಡ್ತೀನಿ. ತುಂಬ ಚೆನ್ನಾಗಿದೆ. ಹಾಲಿಗಾದರೂ ಹಾಕ್ಕೊಡ್ಬೋದು, ಏನಕ್ಕಾದರೂ ಹಾಕ್ಬೋದು. ತುಂಬ ಚೆನ್ನಾಗಿದೆ. ಒಂದು ಫಿಫ್ಟೀನ್ ಡೇಸ್ ಆಗುತ್ತೆ ನನಗಿಷ್ಟು. ಅವನು ಜಾಸ್ತಿ ಏನಾದರೂ ಸ್ವೀಟು ಹಾಲು ಕುಡಿದ್ರೆ, ಇಲ್ಲಾಂದರೆ ಇನ್ನೂ ಜಾಸ್ತಿ ದಿನ ಹೋಗುತ್ತೆ. ನೋಡ್ತಿರ್ಬೋದು, ಇಲ್ಲಿ ತೋರಿಸಿದ್ದಾರೆ ನೋಡಿ ಕಾಫಿಗೆ ಆ್ಯಂಡ್ ಯಾವುದಾದ್ರೂ ಮೇಲೆ ಹಿಂಗೆ ದೋಸೆ ಮೇಲಾದರೂ ಹಾಕ್ಕೊಡ್ಬೋದು, ಥರನೂ ಮಾಡ್ಬೋದು. ಆ್ಯಂಡ್ ಟೀ ಕಾಫಿ ಕೂಡ ಹಾಕ್ಬೋದು ಅಂತೇಳಿ ಕೊಟ್ಟಿದ್ದಾರೆ. ನಂಗಂತೂ ಪರ್ಸ್ನಲಿ ತುಂಬ ಇಷ್ಟ, ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಇದು ಒಂದು ಡಬ್ಬಿ ನಮಗೆ ಒಂದು ಫಿಫ್ಟೀನ್ ಡೇಸು. ಏ ಸಣ್ಣ ನೋ, ಹಂಗೆಲ್ಲ ಮಾಡಬಾರ್ದು. ಟ್ವೆಂಟಿ ಡೇಸ್ ಬರುತ್ತೆ. ಎಲ್ಲಾದರೂ ಊರಿಗೆ ಹೋದರೆ ಒಂದು ತಿಂಗಳೂ ಬರುತ್ತೆ, ಬಟ್ ಭಾಳ ಕಡಿಮೆ.
I can do.
And ಇಷ್ಟೇ ತೊಗೊಂಡು ಬಂದು ಕೊಟ್ಟಿಲ್ಲ, ಇಲ್ಲಿದೆ ಮಾಡಿಟ್ಟಿದ್ರು. ನಾನು ಮಿಸ್ಟೇಕ್ ಮಾಡಿಕೊಂಡೆ ಅಷ್ಟೆ. ಸಣ್ಣ ಕೊಯ್ಕೋಬೇಕು ಇದನ್ನು. ಚಟ್ನಿ ಮಾಡ್ತಿದ್ದೀನಿ. ಮೊನ್ನೆ ಪಡ್ಡು ಮಾಡಿ ಪಡ್ಡು ಮಾಡಿದ್ದೆ, ಸಾರಿ, ಬಟ್ ನಮ್ಮ ಹಸ್ಬೆಂಡ್ ರಾತ್ರಿ ಲೇಟಾಗಿ ಬಂದಿದ್ರಲ್ವ ನಿನ್ನೆ, ಹಂಗಾಗಿ ಇವತ್ತ
ಹಾಗೆ ಕೊಬ್ಬರಿನ ಎರಚ್ತಾ ಇದ್ದೆ ನೋಡಿ. ಚಿಕ್ಕ ಚಿಕ್ಕದಾಗಿ ಎರಚಿದ್ರೆ ಜಾರಲ್ಲಿ ಸಿಗಲ್ಲ ಅಂದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಚಾಕುಲಿಂದ ಎರಚ್ತಾ ಇದ್ದೆ. ತುಂಬ ಹುಷಾರಾಗಿ ಎರ್ಚ್ಕೋಬೇಕಲ್ವ, ಕೈಗೆ ಸಿ ಸಿಕ್ಕಾಕೊಂಡ್ಬಿಟ್ರೆ ತುಂಬ ಕಷ್ಟ ಅಂದ್ಬಿಟ್ಟು. ಇನ್ನು ಈ ಕಡೆ ಎಲ್ಲನೂ ಏನೋ ಚಟ್ನಿಗೆ ಬೇಕಾಗಿರೋ ಸಾಮಾನೆಲ್ಲನೂ ಎತ್ತಿಟ್ಕೊತಾ ಇದ್ದೆ. ಮೇನ್ ಅಂದರೆ ನಾನು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ದೊಡ್ಡದಿತ್ತು. ಆ್ಯಂಡ್ ಕಡಲೆಬೇಳೆ ಆ್ಯಂಡು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೀನಿ. ಒಂದು ಎರಡು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ಕೊಬ್ಬರಿ. ಆ್ಯಂಡ್ ಇಲ್ಲಿ ಶೇಂಗಾ ತೊಗೊತಾ ಇದ್ದೀನಿ ನೋಡಿ. ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕೋಬೇಕು, ಒಂದು ಸ್ಪೂನ್ ಹಾಕೊಳ್ಳಿ ಅಷ್ಟೇ, ಚಿಕ್ಕ ಸ್ಪೂನಲ್ಲಿ. ನೆಕ್ಸ್ಟ್ ಅದಕ್ಕೆ ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದೇ ಥರ ಚಟ್ನಿ ತಿಂದು ತಿಂದು ಬೋರ್ ಆದಾಗ ಈ ಥರ ತಿಳಿಯಾಗಿರೋ ಚಟ್ನಿನ ಟ್ರೈ ಮಾಡಿ, ಸಖತ್ ಚೆನ್ನಾಗಿರುತ್ತೆ. ನೀನು ಅದೇ ಉಳಿದಿರೋ ಎಣ್ಣೆಲೇ ನಾರ್ಮಲಾಗಿ ಎರಡು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇನ್ನು ಅರ್ಧ ದೊಡ್ಡದ ದೊಡ್ಡದು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಯಾವುದು ಈರುಳ್ಳಿ ಸ್ಮೆಲ್ ಇರಬಾರ್ದು ಆ ಥರ. ಇನ್ನು ಈ ಕಡೆ ಮೆಣಸಿನ್ಕಾಯಿನೂ ಚೆನ್ನಾಗಿ ಕಣ್ಣು ಬಿಟ್ಕೋಬೇಕು. ಇನ್ನು ಬೆಳ್ಳುಳ್ಳಿ ಆ್ಯಂಡ್ ಕರಿಬೇವು ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡ್ತಿರ್ಬೋದು ಈ ಥರ ಕೆಂಪಗಾಗೋ ತನಕ ಫ್ರೈ ಮಾಡಿ. ಇನ್ನು ಈ ಕಡೆ ಸಪ್ರೇಟಾಗಿ ಒಗ್ಗರಣೆ ಕೊಟ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ದೋಸೆ ಹಿಟ್ಟು ಇತ್ತಲ್ವ, ಅದಕ್ಕೆ ಚೆನ್ನ ಚಿಕ್ಕದಾಗಿ ಈರುಳ್ಳಿನ ಹೆರ್ಚಿ ಸ್ವಲ್ಪ ಉಪ್ಪು ಹಾಕಿ ಇನ್ನು ಒಗ್ಗರಣೆನ ಹಾಕ್ತಾ ಇದ್ದೀನಿ. ಸ್ವಲ್ಪ ಅಲ್ಲಿ ಒಗ್ಗರಣೆ ಮಾಡಿಟ್ಕೊಂಡಿದ್ನಲ್ವ, ಅದರಲ್ಲಿ ಸ್ವಲ್ಪ ಒಗ್ಗರಣೆನ ತೆಗೆದು ಮಿಕ್ಸ್ ಮಾಡಿ ಕಲಸಿಡ್ತಾ ಇದ್ದೀನಿ ನೋಡಿ. ಇನ್ನು ಈ ಕಡೆ ನಾನು ಎಲ್ಲನೂ ಆರ್ಲಿಕ್ಕೆ ಬಿಟ್ಟಿದ್ನಲ್ವ, ಏನು ಹುರ್ಕೊಂಡಿದ್ದೆ ಫ್ರೈ ಮಾಡ್ಕೊಂಡಿದ್ದೆ, ಅದನ್ನು ಮಿಕ್ಸರ್ಗೆ ಹಾಕ್ಕೊತಾ ಇದ್ದೀನಿ. ನೋಡ್ತಿರ್ಬೋದು ಇಲ್ಲಿ. ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಹುಣಸೆಹಣ್ಣು ಆ್ಯಂಡು ಕೊತ್ತಂಬರಿ ಮತ್ತು ಪೌಡ್ರು ಪುಟಾಣಿನ ಸೇರಿಸ್ತಾ ಇದ್ದೀನಿ ಇಲ್ಲಿ. ಆ್ಯಂಡ್ ಕೊಬ್ಬರಿ ಕೂಡ ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬರಬೇಕು ನೋಡಿ. ನಿಮಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬಂದರೆ ಈ ಥರ ತಿಕ್ಕಾಗಿ ಬರುತ್ತೆ ನೋಡಿ. ಇದನ್ನು ನೀವು ಒಂದು ಬೌಲಿಗೆ ಹಾಕ್ಕೊಂಡು ಎಷ್ಟು ನೀರು, ನನಗೆ ನೀರು ನೀರು ನೀರಾಗಿರೋ ಚಟ್ನಿ ತುಂಬಾ ಇಷ್ಟ, ಹಂಗಾಗಿ ನಾನು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ತಿಕ್ ಬೇಕಾದ್ರೂ ಮಾಡ್ಕೊಳ್ಳಿ. ಇನ್ನು ನಾನು ಒಗ್ಗರಣೆ ಮಾಡಿರ್ತಕ್ಕಂಥ ಅದನ್ನು ಹಾಕಿ ನೋಡಿ, ಚಟ್ನಿ ಕೂಡ ರೆಡಿ ಆಗೋಯಿತು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಇನ್ನು ಈ ಕಡೆ ಪಡ್ಡು ಮಾಡೋಕ್ಕೂ ಕೂಡ ಹಂಚು ಕಾಸಿ ಪಡ್ಡು ಹಾಕ್ತಾ ಇದ್ದೀನಿ ನೋಡಿ. ನನ್ನ ಒಂದು ಫೇವ್ರೆಟ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ನನಗೆ ದೋಸೆ ಪಡ್ಡು ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ನಮ್ಮ ಉತ್ತರ ಕರ್ನಾಟಕ ಕಡೆಯದ ಒಗ್ಗರಣೆ ಕೂಡ ಇಷ್ಟ ನನಗೆ ತುಂಬ. ಇನ್ನು ಪಡ್ ಕೂಡ ಆದಮೇಲೆ ಇದು ರಾತ್ರಿ ಡಿನ್ನರ್ ಆಗಿರುತ್ತೆ ನೋಡಿ. ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ ಬೆಳಗ್ಗೆ ಬೇಗ ಹೋಗೋದ್ರಿಂದ ಈ ಥರ ಎಲ್ಲ ನನಗೆ ಸಡನ್ಲಿ ಮಾಡ್ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ರಾತ್ರಿ ಹಾಕ್ಕೊಡ್ತಾ ಇದ್ದೀನಿ. ಓಕೆ, ಪರವಾಗಿಲ್ಲ, ಊಟ ಯಾವಾಗಾದ್ರೂ ಏನಲ್ವಾ, ಹಂಗಾಗಿ ರಾತ್ರಿನೇ ಹಾಕ್ತಾ ಇದ್ದೆ. ಇನ್ನು ನೋಡ್ತಿರ್ಬೋದು ಪಡ್ ಕೂಡ ಎಷ್ಟು ಕಲರ್ಫುಲ್ ಆಗಿ ಬರ್ತಾ ಇದ್ವು. ಈ ಥರ ನೆಟ್ಬರ್ಕ್ ಏನೋ ಈರುಳ್ಳಿ ಸಿಕ್ಕಾಗ ಪಡ್ ಕೂಡ ತುಂಬಾ ಚೆನ್ನಾಗಿ ತಿನ್ನೋಕ್ಕೂ ಕೂಡ ಟೇಸ್ಟಾಗಿ ಬರುತ್ತೆ. ನಮ್ಮ ಕಡೆ ಇದನ್ನು ಪಡ್ ಅಂತ ಕರಿತೀವಿ, ನಿಮ್ಮ ಕಡೆ ಏನಂತ ಕರಿತೀರಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಆಯಿತಾ. ನಮ್ಮ ಉತ್ತರ ಕರ್ನಾಟಕ ಕಡೆ ನಾರ್ಮಲ್ ಆಗಿ ನಾವು ಪಡ್ಡು ಅಂತ ಕರಿತೀವಿ. ನೀವೇನಂತ ಹೇಳ್ತೀರಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಆಯಿತಾ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್.